ಬಹಳಷ್ಟು ಜನರಿಗೆ ದೇವರ ಯಾವ ಭಾಗದಲ್ಲಿ ದೀಪ ಹಚ್ಚಿಡಬೇಕು ಎಂಬುದೇ ಗೊತ್ತಿಲ್ಲ. ದೇವಸ್ಥಾನದಲ್ಲಿ ಈ ದಿಕ್ಕು ತಿಳಿದು ದೀಪ ಹಚ್ಚಿ ಹಣ ಉಕ್ಕಿ ಹರಿತದೆ. ಹೌದು, ಹಿಂದೂ ಧರ್ಮದಲ್ಲಿ ದೇವರ ಪೂಜೆ ವಿಧಿವಿಧಾನಗಳಿಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ದೇವರ ಪೂಜೆಯನ್ನು ಮಾಡುವಾಗ ದೇವರಿಗೆ ಹೂವನ್ನ ನೈವೇದ್ಯವನ್ನ ಹೇಗೆ ಅರ್ಪಿಸಲಾಗ್ತದೆಯೋ ಹಾಗೆ ದೀಪವನ್ನ ಕೂಡ ಬೆಳಗಿಸಲಾಗ್ತದೆ. ಪೂಜೆಯನ್ನ ಮಾಡುವಾಗ ದೇವರಿಗೆ ದೀಪವನ್ನ ಬೆಳಗಿಸೋದು ತುಂಬಾನೇ ಮಂಗಳಕರ ಮತ್ತು ಮುಖ್ಯವಾಗಿರ್ತದೆ. ದೇವರ ಪೂಜೆಯನ್ನ ಮಾಡುವಾಗ ದೀಪಗಳನ್ನ ಬೆಳಗಿಸುವ ಮೂಲಕ ಪೂಜೆ ಮಾಡೋದ್ರಿಂದ ದೇವರು ಶೀಘ್ರದಲ್ಲೇ ಪ್ರಸನ್ನರಾಗ್ತಾರೆ. ಇದು ವ್ಯಕ್ತಿಯ ಜೀವನದಲ್ಲಿನ ಪ್ರತಿಯೊಂದು ಕತ್ತಲೆಯನ್ನ ದೂರ ಮಾಡ್ತದೆ. ಈ ಕಾರಣಕ್ಕಾಗಿ ದೇವರ ಪೂಜೆಯನ್ನ ಮಾಡುವಾಗ ಕಡ್ಡಾಯವಾಗಿ ದೀಪವನ್ನ ಹಚ್ಚಿ ಪೂಜೆ ಮಾಡಬೇಕು ಅಂತ ಹೇಳಲಾಗ್ತದೆ. ಹೌದು, ದೇವರ ಮುಂದೆ ಪ್ರತಿನಿತ್ಯ ದೀಪವನ್ನ ಬೆಳಗಿಸೋದ್ರಿಂದ ಅದು ಮನೆಯಲ್ಲಿ ಮತ್ತು ನಿಮ್ಮ ಜೀವನದಲ್ಲಿ ಧನಾತ್ಮಕತೆಯನ್ನ ಹಾಗೂ ಧನಾತ್ಮಕ ಶಕ್ತಿಯನ್ನ ಆಕರ್ಷಿಸುವಂತೆ ಮಾಡ್ತದೆ. ಎಲ್ಲರೂ ದೇವರನ್ನ ಪೂಜಿಸುವಾಗ ದೀಪವನ್ನ ಹಚ್ಚಿಡ್ತಾರೆ. ಆದ್ರೆ ಹೆಚ್ಚಿನವರಿಗೆ ದೇವರ ಯಾವ ಭಾಗದಲ್ಲಿ ದೀಪವನ್ನ ಹಚ್ಚಿಡಬೇಕು ಅನ್ನೋದೇ ತಿಳಿದಿರೋದಿಲ್ಲ. ಸರಿಯಾದ ಕಡೆ ದೀಪವನ್ನ ಹಚ್ಚಿಡದೇ ಇದ್ರೆ ಅದರಿಂದ ನಿಮಗೆ ಯಾವುದೇ ಪ್ರಯೋಜನಗಳು ಪ್ರಾಪ್ತವಾಗೋದಿಲ್ಲ. ಇಂದಿನ ಈ ವಿಡಿಯೋದಲ್ಲಿ ನಾವು ದೇವರ ಯಾವ ಭಾಗದಲ್ಲಿ ಅಥವಾ ಯಾವ ಕಡೆ ದೀಪವನ್ನ ಹಚ್ಚಿಡಬೇಕು ಅನ್ನೋದನ್ನ ತಿಳಿಯೋಣ. ಅದಕ್ಕೂ ಮುನ್ನ ಶಾಸ್ತ್ರ, ಪುರಾಣ, ಹಿಂದೂ ಧರ್ಮದ ಆಚಾರ ವಿಚಾರಗಳು, ಆಚರಣೆಗಳ ಬಗ್ಗೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಆ ಪರಶಿವನ ಆಶೀರ್ವಾದ ನಮ್ಮ ಮೇಲೆ ಮತ್ತು ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಭಕ್ತಿಯಿಂದ ಹರ ಹರ ಮಹದೇವ್ ಅಂತ ಕಮೆಂಟ್ ಮಾಡಿ. ಹೌದು, ದೇವರ ಯಾವ ಭಾಗದಲ್ಲಿ ನಾವು ದೀಪವನ್ನ ಹಚ್ಚಿಡಬೇಕು ಅಂತ ತಿಳಿಯೋಣ. ದೇವರಿಗೆ ದೀಪವನ್ನ ಹಚ್ಚಿಡುವಾಗ ದೇವರ ಯಾವ ಭಾಗದಲ್ಲಿ ಅಂದ್ರೆ ಬಲಭಾಗದಲ್ಲೋ ಅಥವಾ ಎಡಭಾಗದಲ್ಲೋ ಎನ್ನುವ ಗೊಂದಲ ಹುಟ್ಕೊಳ್ತದೆ. ಒಂದು ವೇಳೆ ನೀವು ಜೋಡಿ ದೀಪಗಳನ್ನು ಹಚ್ಚಿಡ್ತಿದ್ರೆ ದೇವರ ಬಲಭಾಗದಲ್ಲೇ ಆಗಿರ್ಲಿ ಅಥವಾ ಎಡಭಾಗದಲ್ಲೇ ಆಗಿರ್ಲಿ ದೇವರಿಗೆ ದೀಪವನ್ನ ಹಚ್ಚಿಡಬಾರದು. ನೀವು ದೇವರಿಗೆ ದೀಪವನ್ನ ದೇವರ ಮುಖದ ಮುಂದೆ ನೇರವಾಗಿ ಹಚ್ಚಿಡಬೇಕು. ಈ ರೀತಿ ದೇವರ ಮುಂದೆ ದೀಪವನ್ನ ಹಚ್ಚಿಡೋದ್ರಿಂದ ದೀಪದ ಜ್ವಾಲೆ ನೇರವಾಗಿ ದೇವರ ಕಡೆಗೆ ಹೋಗ್ತದೆ. ಇದು ದೇವರನ್ನ ಬಹುಬೇಗನೆ ಸಂತುಷ್ಟವಾಗುವಂತೆ ಮಾಡ್ತದೆ. ಇದು ಕೇವಲ ಜೋಡಿ ಎಣ್ಣೆಯ ದೀಪಕ್ಕೆ ಮಾತ್ರವಲ್ಲ, ಜೋಡಿ ತುಪ್ಪದ ದೀಪಕ್ಕೂ ಸೀಮಿತವಾಗಿರ್ತದೆ. ಒಂದು ವೇಳೆ ದೇವರ ಮುಂದೆ ಒಂಟಿ ತುಪ್ಪದ ದೀಪವನ್ನ ಹಚ್ಚಿಡ್ತಿದ್ರೆ ಅಂತಹ ಸಂದರ್ಭದಲ್ಲಿ ನೀವು ದೇವರ ಎಡಭಾಗದಲ್ಲಿ ತುಪ್ಪದ ದೀಪವನ್ನ ಹಚ್ಚಿಡಬೇಕು ಹಾಗೂ ದೇವರಿಗೆ ನೇರವಾಗಿ ಮುಂದೆ ಜೋಡಿ ತುಪ್ಪದ ದೀಪವನ್ನ ಹಚ್ಚಿಡಬೇಕು ಅಂತ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಇದಲ್ಲದೆ ಯಾವುದೇ ಭಕ್ತರು ಅಥವಾ ಪೂಜೆ ಮಾಡುವ ಸಾಧಕರು ಒಂಟಿ ಎಣ್ಣೆಯ ದೀಪವನ್ನ ಬೆಳಗಿಸಿದ್ರೆ ಆ ದೀಪವನ್ನ ದೇವರ ಬಲಭಾಗದಲ್ಲಿ ಇಡಬೇಕು. ಜೋಡಿ ಎಣ್ಣೆಯ ದೀಪವಾದ್ರೆ ದೇವರ ಮುಂದೆ ನೇರವಾಗಿ ಹಚ್ಚಿಡಬೇಕು. ಇದಲ್ಲದೆ ಯಾರಾದ್ರೂ ದೇವಸ್ಥಾನದಲ್ಲಿ ಕುಳಿತು ಪೂಜೆ ಮಾಡ್ತಿದ್ರೆ ಅವರು ದಿಕ್ಕುಗಳನ್ನ ತಿಳಿದುಕೊಳ್ಳಲು ಪ್ರಯತ್ನಿಸಬೇಕು ಮತ್ತು ತಪ್ಪಾಗಿಯೂ ದೇವಾಲಯದಲ್ಲಿ ಪಶ್ಚಿಮ ದಿಕ್ಕಿಗೆ ದೀಪವನ್ನ ಇಡಬೇಡಿ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಆರ್ಥಿಕ ಬಿಕ್ಕಟ್ಟು ಉಂಟಾಗ್ತದೆ ಅಂತ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ.
ದೇವಸ್ಥಾನದಲ್ಲಿ ನೀವು ದೀಪವನ್ನ ಹಚ್ಚುವಾಗ ದೇವರಿಗೆ ನೇರವಾಗಿ ಕುಳಿತು ದೀಪ ಹಚ್ಚಿ. ನಿಮ್ಮ ಕೋರಿಕೆಗಳನ್ನ ಬೇಡ್ಕೊಂಡ ನಂತರ ದೇವರ ಬಲಭಾಗದಲ್ಲಿ ದೀಪವನ್ನ ಇಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಆಸೆ ಕೋರಿಕೆಗಳು ಬೇಗನೆ ದೇವರಿಗೆ ತಲುಪ್ತದೆ ಹಾಗೂ ಮನೆಯಲ್ಲಿ ಹಣಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗಿ ಹಣ ಉಕ್ಕಿ ಹರಿಯುವಂತೆ ಮಾಡ್ತದೆ. ಹೌದು, ದೇವರಿಗೆ ನೀವು ದೀಪವನ್ನ ಹಚ್ಚಿಡುವಾಗ ಈ ನಿಯಮಗಳನ್ನ ಗಮನದಲ್ಲಿಟ್ಕೊಂಡು ದೀಪವನ್ನ ಹಚ್ಚಿಡೋದು ತುಂಬಾನೇ ಪ್ರಯೋಜನಕಾರಿಯಾಗಿರ್ತದೆ ಹಾಗೂ ಪೂಜೆಯ ಫಲವನ್ನ ಪಡೆದುಕೊಳ್ಳಲು ನಿಮಗೆ ಸಹಕಾರಿಯಾಗ್ತದೆ.